ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ? ಬಹಳ ದಿನದ ಹಿಂದೆ ಮಾಡಿದಂಥ ವಿಡಿಯೋ. ಮತ್ತು ನಾನು ಕರ್ನಾಟಕದಲ್ಲಿ ನಮ್ಮ ಸಿದ್ದುಜಿ ಅವರ ಆಡಳಿತ, ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಮಾತನಾಡುತ್ತಾ ಹೋಗೋಣ. ಎಷ್ಟು ದಿನ ಆಳಿದ್ರು ಅನ್ನೋದಲ್ಲ, ಆಡಳಿತನ ಹೇಗೆ ಆಳಿದ್ದಾರೆ ಆಡಳಿತನ ಅನ್ನೋದು ಬಹಳ ಮುಖ್ಯ ಆಗುತ್ತೆ ರಾಜ್ಯ ರಾಜ್ಯದ ಜನತೆಗೆ. ಯಾಕಂದರೆ ರಾಜ್ಯದ ಜನತೆ ನೋಡ್ತಾ ಇರ್ತಾರೆ, ಜನ ಪಾಲಿಸ್ತಾ ಇರ್ತಾರೆ. ಅವರು ಮಾತಾಡ್ತಾ ಇರ್ಬೇಕಾದ್ರೆ ನೋಡ್ಬೇಕಾದ್ರೆ ಒಂದು ವಿಡಿಯೋನ ಅರ್ಥ ಇರಬೇಕು, ಅದರಲ್ಲಿ ನಾನೇನು ಸಾಧನೆ ಮಾಡಿದೆ ಅಂತ. ಹಾಗೆ ಹಿಂದೆ ನಮ್ಮ ದೇವರಾಜ ಅರಸು ಸಾಹೇಬರು ಆಳಿದಂಥ, ಅವರು ಒಂದು ಐದು ವರ್ಷ, ಸಾಧಾರಣವಾಗಿ ಏಳು ವರ್ಷ ಆಳಿದಂಥ ಒಬ್ಬ ನಮ್ಮ ಏಕೈಕ ವ್ಯಕ್ತಿ. ಏನು ಹೇಳ್ಬೇಕಾರಪ್ಪ, ಜೊತೆಲೇ ಇದ್ದಂಥ ದೇವರು ಅಂತ ಹೇಳ್ಬೋದು ದೇವರಾಜ ಅರಸರನ್ನು. ಏನು ಹೇಳಿ ದೇವರೇ ಅವರು ನಮ್ಮ ಜನಕ್ಕೆ. ಯಾಕಂದರೆ ಅವರು ಹಿಂದುಳಿದ ಜನತೆ, ದಲಿತರ ದಲಿತರು ಮತ್ತು ಹಿಂದುಳಿದವರು ಮತ್ತು ನಮ್ಮ ಅಲ್ಪಸಂಖ್ಯಾತರನ್ನು ಸಮಾನತೆಯಿಂದ ತೆಗೆದುಕೊಂಡಂಥ ಒಬ್ಬ ಏಕೈಕ ವ್ಯಕ್ತಿ ಏನಾರು ಇದ್ರೆ ನಮ್ಮ ಕರ್ನಾಟಕದಲ್ಲಿ ಅವರು ದೇವರಾಜ ಅರಸು ಅಂತ ಮಾತ್ರ ನಾನು ಹೇಳಬಲ್ಲೆ. ಹೇಗಪ್ಪ ಅಂತಂದರೆ, ಧ್ವನಿ ಇಲ್ಲದವರಿಗೆ ಧ್ವನಿ ಆದರು ದೇವರಾಜ ಅರಸರು. ಆಗಿನ ಕಾಲದಲ್ಲಿ ಇಪ್ಪತ್ತೊಂದು ಲಕ್ಷ ಏಕರ ಜಮೀನನ್ನು ನಲವತ್ತೆಂಟು ಲಕ್ಷದ ಐವತ್ತ ಸಾವಿರ ಜನಕ್ಕೆ ಜನಗಳಿಗೆ ಸಹಾಯ ಮಾಡಿದಂದ್ರು ಜಮೀನನ್ನು ಕೊಟ್ಟು ಬಡ ಜನಗಳಿಗೆ ಇಷ್ಟನ್ನು ಕೊಟ್ಟರು ನಮ್ಮ ದೇವರಾಜ ಅರಸು. ಹಾಗೆ ಮತ್ತೆ ದಲಿತರ ಜನರಿಗೆ ಒಂದು ಲಕ್ಷದ ಜನರಿಗೆ ಕೃಷಿಯನ್ನು ನೀಡಿದರು, ಕೃಷಿ ಜಮೀನನ್ನು ನೀಡಿದಂಥ ಜ ನಮ್ಮ ದೇವರಾಜ ಅರಸರು. ಮತ್ತು ಅಲ್ಲೇ ಇರುವ ಜನರು ಜಮೀನು ಕಳೆದುಕೊಂಡಿರ್ತಕ್ಕಂಥದ್ದು ಆಗಿನ ಕಾಲದಲ್ಲಿ ಅವರು ಅವರಿಗೆ ಇಪ್ಪತ್ತ ಎಂಟು ಕೋಟಿಯನ್ನು ಪರಿಹಾರ ಆಗಿ ನೀಡಿದಂಥ ನಮ್ಮ ಬಿ ಹ ಬಿ ಅರಸು ದೇವರಾಜ ಸರ್. ಮತ್ತು ಕರ್ನಾಟಕದಲ್ಲಿ ದಲಿತರಿಗೆ ಹದಿನಾಲ್ಕು ಲಕ್ಷದ ಏಳುನೂರು ಜನರಿಗೆ ಸಾಲ ಸೌಲಭ್ಯ ದೊರೆಯುವಂತ ಮಾಡಿದಂಥ ದೇವರಾಜ ಅರಸು. ಮತ್ತು ಅಲ್ಪಸಂಖ್ಯಾತರು ಮತ್ತು ದ ದಲಿತರು ಮತ್ತು ಹಿಂದುಳಿದ ಜನರಿಗೆ ಸಾಲ ಮನ್ನಾ ಮಾಡಿದಂಥದ್ದು ದೇವರಾಜ ಅರಸು. ಮತ್ತು ಅದೇ ಥರ ಹಿಂದುಳಿದ ಜನ ಮತ್ತೆ ಬಂದು ನೋಡಿ, ಹಿಂದುಳಿದ ಜನ ಮತ್ತು ಅಲ್ಪಸಂಖ್ಯಾತರು ಮತ್ತು ದಲಿತರಿಗೆ ಐನೂರ ಹದಿನೆಂಟು ಹಾಸ್ಟೆಲ್ ಹಾಸ್ಟೆಲ್ಗಳನ್ನು ನಿರ್ಮಾಣ ಮಾಡಿದಂಥ ಏಕೈಕ ವ್ಯಕ್ತಿ ಏನಾರಿದ್ರ ನಮ್ಮ ದೇವರಾಜ ಅರಸು ಸಾಹೇಬರು. ಮತ್ತು ಹಾಗೆ ವಿವಿಧ ಇಲಾಖೆಗಳಲ್ಲಿ ದೇವರಾಜ ಅರಸವರು ಓದುವಂಥ ಮಕ್ಕಳಿಗೆ ಒಂದು ಹದಿಮೂರು ಸಾವಿರ ಜನರಿಗೆ ಉದ್ಯೋಗವನ್ನು ಕಲ್ಪಿಸಿಕೊಟ್ಟಂತಹ ಮಹಾಪುಣ್ಯಾತ್ಮ ಅನ್ನೋದಕ್ಕೆ ಹೇಳೇನಿಲ್ಲ ಮಾತು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ವಯಸ್ಸಾದ ಜನರಿಗೆ ಹಾಗೂ ಅಂಗವಿಕಲರಿಗೆ ಇಂದಿನ ಕಾಲದಲ್ಲಿ ಸುಮಾರು ಶತಮಾನದಲ್ಲಿ ನಲವತ್ತು ರೂಪಾಯಿ ಮಾಸಿಕ ಧನ ಹಾಗೂ ಅನ್ನಭಾಗ್ಯ, ಗೃಹಜ್ಯೋತಿ ಮತ್ತು ಅದರ ಜೊತೆಗೆ ಬಟ್ಟೆಗಳನ್ನು ಕೊಟ್ಟಿದ್ರಂತೆ. ನೋಡಿ, ಎಷ್ಟು ಮಹಾಪುಣ್ಯಾತ್ಮ, ಎಷ್ಟು ಆಲೋಚನೆ, ದೂರದ ಆಲೋಚನೆ ಮಾಡಿದರು ನಮ್ಮ ದೇವರಾಜ ಅರಸು ಸಾಹೇಬರು. ತುಂಬ ತುಂಬ ಹೆಮ್ಮೆ ಅನಿಸುತ್ತೆ. ಹಾಗೆ ಕ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಮೈಸೂರು ರಾಜ್ಯವನ್ನು ಕರ್ನಾಟಕ ಅಂತ ಹೇಳಿ ಮರುನಾಮಕರಣ ಮಾಡಿದಂಥ ದೇವರಾಜ ಅರಸು. ನೋಡಿ ಎಷ್ಟು ಚೆನ್ನಾಗಿದೆ ದೇವರಾಜ ಅರಸನ ಆಳ್ವಿಕೆಯಲ್ಲಿ. ದೇವರಾಜ ಅರಸು ಅವರು ಈ ದಲಿತರಿಗೆ ಮಲ ಹೊರುವ ಪದ್ಧತಿ, ಅಂದರೆ ಇಂದಿನ ಕಾಲದಲ್ಲಿ ಮಲವನ್ನು ಹೊತ್ತು ಆಚೆ ಕಡೆ ತಗೊಂಡೋಗ್ಬೇಕಾಯ್ತಂತೆ, ಅಂಥ ಪದ್ಧತಿಯನ್ನು ಮಾಡಿಬಿಟ್ಟಿದ್ರು ಮುಂದುಳಿದ ಜನರು. ಆದರೆ ನಮ್ಮ ಅರಸು ಸಾಹೇಬರು ತುಂಬ ಕಷ್ಟಪಟ್ಟು ಜನಗಳನ್ನ ಆಚೆ ತಂದಂಥ ಒಬ್ಬ ಮಹಾನ್ ವ್ಯಕ್ತಿ ಏನಾರಿದ್ದರೆ ದೇವರಾಜ ಅರಸು. ನೋಡಿ, ಮಲವರುವ ಪದ್ಧತಿ ಮತ್ತು ಚೀತ ಪದ್ಧತಿ, ಭೂ ಸುಧಾರಣೆಯನ್ನು ಕಾಯ್ದೆಯನ್ನು ಮಾಡಿದಂಥ ಜನ ನಮ್ಮ ಅರಸು ಸಾಹೇಬರು. ಹಾಗೆ ಯಾರು ಜಾತಿ ಹೆಸರನ್ನು ಹಿಡ್ಕೊಂಡು ಮಾತಾಡ್ತಾರೋ, ಜಾತಿ ಹೆಸರಲ್ಲಿ ಬೈತಾರೋ ಅವ್ರಿಗೆ ಕಾಯ್ದೆ ಪ್ರಕಾರ ಶಿಕ್ಷೆ ಮತ್ತು ಅಪರಾಧ ಅನ್ನೋ ಕಾಯ್ದೆಯನ್ನು ತಂದಂಥ ಪುಣ್ಯಾತ್ಮ. ಇಂಥ ಪುಣ್ಯಾತ್ಮನನ್ನು ನಾವು ನೆನೆಸ್ಕೊಳ್ಳೋಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ಹಂಗಂತ ಹೇಳ್ಬಿಟ್ಟು ನಾವು ಸಿದ್ದರಾಮಯ್ಯನವ್ರನ್ನೇನು ಇಲ್ಲಿ ಹೀಯಾಳಿಸ್ತಾ ಇಲ್ಲ. ಅಂದರೆ ಒಬ್ಬ ರಾಜ, ರಾಜ ಅಂತ ಅಂದರೆ ಮುಖ್ಯಮಂತ್ರಿ, ಮುಖ್ಯಮಂತ್ರಿ ಅಂದರೆ ರಾಜರು ಈಗಿನ ಒಂದು ಕಾಲಕ್ಕೆ. ಹಂಗೆ ಮಾನ್ಯ ಸಿದ್ದರಾಮಯ್ಯನವರು ಇವಾಗ ನಮ್ಮ ರಾಜ್ಯಕ್ಕೆ ರಾಜ ಇದ್ದಂಗೆ. ಇವರು ಕೂಡ ಅರಸರು. ನೋಡಿ, ಅರಸರು ಅಂತ ಹೆಸರಿಗೆ ಅವರು ತುಂಬ ಧನ್ಯವಾದಗಳು ಹೇಳಬೇಕು. ಎಷ್ಟು ಚೆನ್ನಾಗಿ ಜನಗಳನ್ನ ಹಿಂದುಳಿದ ವರ್ಗ ಇರ್ಬೋದು, ಮತ್ತು ಅಲ್ಪಸಂಖ್ಯಾತರಿಗಿರ್ಬೋದು, ಮತ್ತು ದಲಿತರಿಗಿರ್ಬೋದು, ಎಲ್ಲರನ್ನೂ ಸಮಾನತೆಯನ್ನಾಗಿ ತಂದು, ಮತ್ತು ಈ ಒಂದು ಹಿಂದುಳಿದ ಸಮಾಜ ಮತ್ತು ದಲಿತರು ಮತ್ತು ನಮ್ಮ ಅಲ್ಪಸಂಖ್ಯಾತರಿಗೆ ನಿಗಮ ಮಂಡಳಿ ಮಾಡಿ ಅವರಿಗೆ ಸಾಲ ಸೌಲಭ್ಯ ದೊರೆಯುವಂತ ಮಾಡಿದಂಥ ಪುಣ್ಯಾತ್ಮ. ನೋಡಿ, ಎಷ್ಟೆಲ್ಲ ಮಾಡಿದರು ಅವರು. ಹಿಂದೆ ಅವರು ಬ ಅಷ್ಟು ಬುದ್ಧಿನೇ ಓಡಿರಲ್ಲ ಅನ್ಕೋತೀರಿ, ಅವ್ರಿಗೆ ಎಷ್ಟು ಬುದ್ಧಿ ಇತ್ತು ರೀ. ನಮ್ಮ ಸರ್ಕಾರ, ಈಗಿನ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿ ಸಿ ಎಂ ಆಗಿರ್ತಕ್ಕಂಥ ಸಿದ್ದರಾಮಯ್ಯವರು ಏಳು ವರ್ಷಗಳ ಕಾಲ ಸತತ ಮುಖ್ಯಮಂತ್ರಿ ಆಗಿರ್ತಕ್ಕಂಥವರು ಏಳು ವರ್ಷದ ಮುನ್ನೂರ ಇಪ್ಪತ್ತ ಒಂಬತ್ತು ದಿನಗಳಂತ ಸಾಧನೆ ಮಾಡಿದಾರಂತೆ. ಏಳುವರೆ ವರ್ಷಗಳೇ ಅಂತ ಏನ್ಬಿಡೋಣ ಬಿಡಿ, ಅದಕ್ಕೇನಂತೆ ಅಲ್ವೇ? ಎಷ್ಟು ಹೇಳಿದ್ರೇನು ಮಾನ್ಯ ಸಿದ್ದರಾಮಯ್ಯನವ್ರು ತಾನೇ. ಹಾಗೆ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಈಗಿನ ಕಾಲಕ್ಕೆ ಎಷ್ಟೆಲ್ಲ ತಲೆ ಓಡಿಸ್ಬೋದಾಯಿತು ಜನಗಳಿಗೆ, ಎಷ್ಟೆಲ್ಲ ಸಾಲ ಸೌಲಭ್ಯಗಳು ತಂದು ಕೊಡ್ಬೋದಿತ್ತು, ಎಷ್ಟೆಲ್ಲ ಫ್ಯಾಕ್ಟ್ರಿಗಳು ತಂದು ಕೊಡ್ಬೋದಿಲ್ಲ. ಆಗಿದ್ದು ಒಂದೇ ಕೊಲೆ, ಸುಲಿಗೆ, ರೇಪು, ಮರ್ಡ್ರು. ಆಂಟಿಗಳು ಇನ್ನೊಬ್ಬನಿಗೋಸ್ಕರ ಮರ್ಡ್ರ್ ಮಾಡಿಬಿಟ್ಟು ಗಂಡನ್ನ ಒಯ್ತಾಯಿದ್ರು ಕೂಡ ಅವ್ರಿಗೆ ಕಾನೂನು ರೀತಿ ಸರಿಯಾದ ಕಠಿಣನ ತೆಗೆದುಕೊಂಡು ಆ ಸರಿಯಾದ ರೀತಿ ಅವ್ರನ್ನ ಕಾನೂನು ಒಳಪಡಿಸಿ ಅವ್ರನ್ನ ಜೈಲ್ಗಟ್ಟಂತ ಕೆಲಸ ಮಾಡಲಿಲ್ಲ. ಎಲ್ಲಿ ನೋಡು ಕಲ್ಲು ತೂರಾಟ, ಪೊಲೀಸ್ ಠಾಣೆಗೆ ಕಲ್ಲೇಟು, ಕೆ ಜಿಯಲ್ಲಿ ಡಿ ಜಿಯಲ್ಲಿ ರೌಡಿಸಮ್ದೆಲ್ಲವ ಕೇಸ್ ವಾಪಸ್ ತಕೊಂಡಂಥ ಒಂದು ಸರ್ಕಾರ. ಲೋಕಾಯುಕ್ತನೇ ಮುಚ್ಚಿಸ್ಬಿಟ್ರು. <laughs> ಲೋಕಾಯುಕ್ತನೇ ಮುಚ್ಚಿಸಿದಂಥ ಸರ್ಕಾರ. ಆ ಒಂದು ವರ್ಷದೊಳಗೆ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಮಾನ್ಯ ಮಾದೇವಪ್ಪರು ಐದು ಸಾವಿರ ಜನಕ್ಕೆ ಉದ್ಯೋಗವನ್ನು ಕೊಡ್ತೀನಿ ಅಂದವರು. ಇವತ್ತು ಒಂದೇ ಒಂದು ಜನ ಮಕ್ಕಳಿಗೆ ಒಂದು ಗೌರ್ಮೆಂಟ್ ಕೆಲಸ ಇಲ್ಲ ರೀ, ಇಲ್ಲ. ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂದವ್ರಿಗೆ ಸರಿಯಾದ ರೀತಿ ಕಾನೂನು ತಗೊಂಡು ಬಂದವ್ರನ್ನ ಒಳಗಾಕಷ್ಟು ಬುದ್ಧಿ ಇಲ್ಲ ಇವರಿಗೆ. ಕಾನೂನು ವ್ಯವಸ್ಥೆ ಹದಗೆಟ್ಟೋಗಿದೆ, ಕಾನೂನನ್ನೇ ಇವರು ಮಾರ್ಕೊಬಿಟ್ಟಿದ್ದಾರೆ. ಆಮೇಲೆ ಮಾನ್ಯ ಸಿದ್ದರಾಮಯ್ಯನವರು ತವರೂರು, ಎರಡು ಬಾರಿ ಸಿ ಎಂ ಆಗಿದ್ದಂತಹ ತವರೂರಿನಲ್ಲಿ ಮಾನ್ಯ ಸಿದ್ದರಾಮಯ್ಯನವ್ರು ಹೇಳ್ಕೊಳ್ಳೋಕೆ ಒಂದು ಇಂಜಿನಿಯರ್ ಕಾಲೇಜ್ ಇಲ್ಲ, ಒಂದು ಮೆಡಿಕಲ್ ಕಾಲೇಜ್ ಇಲ್ಲ ಕಣ್ರಿ. <laughs> ಎಂಥ ಈ ಪರಿಸ್ಥಿತಿ ನೋಡಿ. ಮಾನ್ಯ ಸಿದ್ದರಾಮಯ್ಯನವರಿದ್ದ ಊರಲ್ಲೇ ಎರಡು ಕಾಲೇಜಿಲ್ಲ. ಆಮೇಲೆ ಮಾನ್ಯ ಸಿದ್ದರಾಮಯ್ಯನವರು ಒಂದು ಎರಡು ಫ್ಯಾಕ್ಟ್ರಿ ಜಿಲ್ಲೆಗಳಿಗೆ ಎರಡು ಕಂಪ್ನಿ ತರ್ಬೋದಾಯ್ತು ರೀ. ಎರಡು ಕಂಪ್ನಿ ತಂದಿರ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ದುಡಿತಾ ಇದ್ರೆ ಏನೋ ಪಾಪ, ಸಾಲ ಸೌಲಭ್ಯಗಳು ಹೊಸ ಹೊಸಾಗಿ ತೀರ್ಸ್ಕೊತಾ ಇದ್ರು. ಆ ಅದೂ ಮಾಡಲಿಲ್ಲ ಮಾನ್ಯ ಸಿದ್ದರಾಮಯ್ಯ ಅಪ್ಪಾಜಿಯವರು. ಆಮೇಲೆ ಪೊಲೀಸ್ ಠಾಣೆಗೆ ಕಲ್ಲು ತೂರಾಟ ಮಾಡಿದಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರದಲ್ಲಿ ಐದು ಸಾವಿರ ಕೋಟಿ ಸಾಲ ಪ್ಲಸ್ ಮಾಡಿದೆ ಕಣ್ರಿ. ಈಗ ಐವತ್ತು ಐದು ಲಕ್ಷ ಸಾವಿರ ಸಾಲ ನಮ್ಮ ಮೇಲೆ ತಲೆ ಮೇಲೆ ಹೊರಿಸ್ಬಿಟ್ಟಿದ್ದಾರೆ ಈ ಸರ್ಕಾರದವರು. ಸಾಮಾನ್ಯ ಅಲ್ಲ ಸ ಈ ಒಂದು ಕಾಂಗ್ರೆಸ್ ಸರ್ಕಾರ ಯಾವತ್ತು ನಿರ್ಮಾಣ ಆಗೋಗುತ್ತೋ ಅಲ್ಲಿವರೆಗೆ ನಮ್ಮ ಸಮಾಜ ಚೆನ್ನಾಗಿರುತ್ತಾ. ನಮಗೇನು ಸಿದ್ದರಾಮಯ್ಯನ ಮೇಲೆ ಏನು ಕೋಪ ಬಂದು ಅವ್ರ ವಿರುದ್ಧ ಮಾತಾಡಬೇಕು ಅಂತೇನಿಲ್ಲ. ದೇವರಾಜ ಆಳಿದಂಥ ಒಂದು ಆಳಿಕೆಯಲ್ಲಿ, ಸಿದ್ದರಾಮಯ್ಯಪ್ಪನವ್ರು ಮಾಡಿದಂಥ ಆಳಿಕೆಯಲ್ಲಿ ರೀ ಏಳಕ್ಕೂ ಹೋಲಿಕೆ ಮಾಡ್ರ ಇದು ಧೂಳಿಪಟ ಆಯಿತು, ಅದು ಬಹುಮತ ಬಂದು ಜನರಿಗೆ ಒಳ್ಳೇದಾಯ್ತು ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಹಾಗೆ ಆಮೇಲೆ ಮತ್ತೆ ಸಿದ್ದರಾಮಯ್ಯಪ್ಪಾಜಿ ಹೇಳ್ತಾರೆ, ಕರ್ನಾಟಕದಲ್ಲಿ ಜನರಿಗೆ ಪಾಪ ಇನ್ನೂ ಬಾಡಿಗೆ ಮನೇಲಿ ಸಾಯ್ತಾವ್ರೆ, ಜಾಗ ಇಲ್ಲ, ಅವ್ರಿಗೆ ಮನೆ ಇಲ್ಲ, ಮಠ ಇಲ್ಲ, ಇನ್ನೂ ಅಪ್ಲಿಕೇಶನ್ ಹಾಕೊಂಡು ಸ್ವಾಮಿ ಒಂದು ಸೈಟ್ ಕೊಡಿ ಅಂತ ಕೇಳ್ತಾವ್ರ. ಆದರೆ ಸಿದ್ದರಾಮಯ್ಯ ಅಪ್ಪಾಜಿಯವ್ರು ಏನು ಮಾಡ್ತಿದ್ದಾರೆ ಹೇಳಿ, ಬಾಂಗ್ಲಾದೇಶದ ಜನರಿಗೆ, ಹೊರ ರಾಜ್ಯದ ಜನರಿಗೆ ನಮ್ಮ ದೇಶಕ್ಕೆ ತಂದು ನುಗ್ಸೋದಲ್ಲಿ ಅವ್ರು ಇವಾಗಲೂ ಕೂಡ ಬಾಂಗ್ಲಾದೇಶಕ್ಕೆ ಜಿಂದಾಬಾದ್ ಅಂತ ಹೇಳ್ತಾವ್ರ ಕಣ್ರಿ. ಇವತ್ತು ನ್ಯೂಸ್ ನೋಡಿ ಗೊತ್ತಾಗುತ್ತೆ. ಇಂಥ ಪರಿಸ್ಥಿತಿಲಿ ನಾವು ಕಾಂಗ್ರೆಸ್ ಸರ್ಕಾರದ ನಾವು ಹೆಂಗಾನ ಓಟ್ ಹಾಕ್ಬಿಟ್ರು ಈ ಜನಗಳು ತುಂಬ ತಪ್ಪು ಮಾಡ್ಬಿಟ್ಟು ಅನಿಸ್ತೈತೆ. ಕಾಂಗ್ರೆಸ್ ಪಕ್ಷದ ಐದು ಗ್ಯಾರಂಟಿ ಕೊಟ್ಟು ಐದು ಸಾವಿರ ಪೆಟ್ಟನ್ನ ಹಾಕ್ಬಿಡ್ತಲ್ಲ ಗುರು. ಈ ಲಕ್ಷ್ಮೀ ಹೆಬ್ಬಾಳ್ಕರು ತಿಂಗಳು ಒಂದ್ಸತಿ ದುಡ್ಡು ಕೊಡ್ತೀನಿ ಅಂತ ಹೋಗ್ಬಿಟ್ಟು ಹೆಬ್ಬಾವ್ ಥರ ತಾನೇ ನುಂಗ್ಕೊಂಡು ಐದು ಲಕ್ಷ ಸಾವಿರ ಕೊಟ್ಟು ತಾನೇ ನುಂಗ್ಕೊಂಡು ಮಿಸ್ಟರ್ ಮಿಸ್ಸಸ್ ಲಕ್ಷ್ಮೀ ದೇವರೇ ಹೆಬ್ಬಾಳ್ ಮೈ ಲಕ್ಷ್ಮೀ ಹೆಬ್ಬಾಳ್ಕರು. ನಿಮ್ಮ ಹೆಸರು ಲಕ್ಷ್ಮೀ ಹೆಬ್ಬಾಳ್ಕರಲ್ಲ, ಲಕ್ಷ್ಮೀ ಹೆಬ್ಬಾವು ಅಂತಲೇ ಕರೆಯಕ್ಕೆ ನಾನು ಇಷ್ಟಪಡ್ತೀನಿ ಒಂದು ಹೆಣ್ಮಗಳಾಗಿ. ಏನಮ್ಮ ದೇಶದಲ್ಲಿ ಹೆಣ್ಣು ಮಕ್ಕಳು ನಿಮ್ಮ ನೆನ್ಕೊಂಡು ಎರಡೆರಡು ಸಾವಿರ ರೂಪಾಯಿ ಕೊಡ್ತಾರೆ ಅಂತ ಹೇಳಿದ್ರ ನೀವು ಟಾಟಾ ಬಾಯ್ ಬಾಯ್ ಮಾಡಬೇಡಿ, ಬಸ್ರಂಗಿಸ್ಕೊಳಗೆ ಒಬ್ಬಟ್ಟು ತುಪ್ಪ ಮಾಡ್ಬಿಟ್ಟು ಬೇದಿ ಮಾಡ್ಬಿಟ್ಟು ಹೋಗ್ಬಿಟ್ಟಿದೆ ಅಲ್ಲಮ್ಮ, ಎಲ್ಲ ದುಡ್ಡು ನೀನೇ ನುಂಗ್ಕೊಂಡಿಲ್ಲಮ್ಮ, ಇದೆಷ್ಟರ ಮಟ್ಟಕ್ಕೆ ಸತ್ಯ ರೀ. ವಾಲ್ಮೀಕಿ ನಿಗಮ ಮಂಡಳಿಯಲ್ಲಿ ಗೋಲಾಹಲ, ಗೊತ್ತಲ್ಲ ನಿಮಗೀಗಾಗಲೇ ನ್ಯೂಸ್ ನೋಡಿದ್ದೀರಾ. ವಾಲ್ಮೀಕಿ ಹಗರಣ, ಕಸಕ್ಕೂ ಟ್ಯಾಕ್ಸು, ರೋಡಿಲ್ಲ, ಫುಟ್ಪಾತ್ ಇಲ್ಲ, ಶಾಲೆ ಕಾಲೇಜಿಲ್ಲ, ಬಿಲ್ಡಿಂಗ್ ಇಲ್ಲ, ಪೆಟ್ರೋಲ್ಗೆ ಒಂದು ರೂಪಾಯಿ ಹೆಚ್ಚಿಸಿದ್ರು, ಹಾಲ್ಗೆ ಹೆಚ್ಚಿಸಿದ್ರು, ಮೊಸರಿಗೆ ಹೆಚ್ಚಿಸಿದ್ರು. ಇವರೆಲ್ಲ ಬಿಟ್ಟಿ ಭಾಗ್ಯ ಕೊಟ್ಟು ಭಿಕ್ಷಾ ಮಾಡಿಬಿಟ್ರು ಜನಗಳನ್ನ. ತುಂಬ ನರಕದಲ್ಲಿ ತಳೆದಂಥ ಏಕೈಕ ಪಕ್ಷ ಏನಾರ ಅಂತಿದ್ರ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ನಮ್ಮ ಸಿದ್ದರಾಮಯ್ಯನವರು ನಮ್ಮ ಕುರುಬ ಜನಾಂಗದಲ್ಲಿ ಈಗ ಲಾಸ್ಟಿಗೆ ಬಂದೆ ನಾ ಜಾತಿ ತಗೊಂಡು, ಇಲ್ಲಿವರೆಗೂ ನಾ ತಗೊಳ್ಳಿಲ್ಲ ಜಾತಿನ. ಒಂದು ದಿವಸನಾರುವೆ ನಮ್ಮ ಸಿದ್ದರಾಮಯ್ಯ ನಾನು ಕುರುಬ ಕಣಪ್ಪ ಅಂತ ಹೇಳಿಲ್ಲ. ಏನಯ್ಯ ನಾನು ಕುರುಬ್ರೋಟಲ್ಲೇ ಹುಟ್ಟಬೇಕು ಅಂತಿದ್ದ, ನಾನು ಬರ್ಕೊಂಡು ಬಂದಿದ್ನಾ, ನಾನು ಮುಸಲ್ಮಾನೇ ಅಂತ ತಿಳ್ಕೊಳ್ಳಿ. ಯಾವನೋ ಹೇಳ್ತಾನೆ ಸ್ವಾಮಿ ಸಿದ್ದರಾಮಯ್ಯರ್ಗ ಸಿದ್ದರಾಮಲ್ಲ ಖಾನ್ ಅಂತ ಹೇಳ್ತಾರೆ. ಇವ್ರು ಅದನ್ನ ಸಮರ್ಥನೆ ಮಾಡ್ಕೊಂಡ್ರಲ್ಲ ಸಾರ್ ಮಿಸ್ಟರ್ ಸಿದ್ದರಾಮಯ್ಯ ಮಿಸ್ಟರ್ ಸಿದ್ದರಾಮಯ್ಯ ಅವರೇ, ಸಿ ಎಂ ಸಿದ್ದರಾಮಯ್ಯ ಅಪ್ಪಾಜಿ ಅವರೇ, ನನ್ಗೇನಾರು ಯಾವನಾರು ಸಿದ್ದರಾಮಲ್ಲ ಖಾನ್ ಅಂತ ಹೇಳಿದ್ರ ಅವನ್ನ ಬೀಳ್ ಬುಡ ಸಮೇತ ಕಿತ್ತೋದು ಜೈಲ್ಗೆ ಹಾಕ್ತಾ ಇದ್ದೆ. ಏಯ್ ನಾನು ಕುರ್ಬಾ, ನಾನು ಕುರ್ಬಗೌಡ ಹಾಲು ಮತ ಅಂತ ಹೇಳ್ಕೊತಾ ಇದ್ದೆ. ನೀವು ಜಾತಿನೇ ಬಿಟ್ಕೊಟ್ಬಿಟ್ರಿ ಅಲ್ಲಿ. ಒಂದು ದಿನಾರುವೆ ನಾನು ಕುರುಬ ಜನಾಂಗದವನು, ನಾನು ಕುರುಬ ಜನಾಂಗದಲ್ಲಿ ಹುಟ್ಟಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಒಂದು ಹೇಳ್ತೀನಿ ಮಿಸ್ಟರ್ ಸಿದ್ದರಾಮಯ್ಯ ಸಾಹೇಬ್ರೆ, ಇದನ್ನೆಷ್ಟೋ ಸಾರಿ ನಾನು ಹೇಳಬೇಕು ಅಂದ್ಕೊಂಡಿದ್ದೆ, ಇವತ್ತು ಹೇಳೇ ಬಿಡ್ತೀನಿ ನಾನು, ಏನಾರು ತಿಳ್ಕೊಳ್ಳಿ. ನಮ್ಮ ಕುರುಬ ಜನಾಂಗದಲ್ಲಿ ಹುಟ್ಟಬೇಕಂತಂದ್ರೆ ಬಹಳ ಗರ್ವ ಇರಬೇಕು, ಪುಣ್ಯ ಮಾಡಿರಬೇಕು. ನಾವು ದೇವರ ನಾಡಿನಲ್ಲಿ ಹುಟ್ಟಿದ್ದೇವೆ, ಕನಕದಾಸರು ದೇವರನ್ನೇ ಮಾತನಾಡಿಸಿದಂಥ ಒಂದು ಧರ್ಮದಲ್ಲಿ ನಾವು ಹುಟ್ಟಿದ್ದೇವೆ ಅಂದ್ರೆ ನಾವೇ ಹೆಮ್ಮೆರು, ನಾವೇ ಹೆಮ್ಮೆ, ನಾವೇ ಮಹಾರಾಜರು. ನಿಜವಾಗ್ಲೂ ನನ್ನ ಜಾತಿ ನಾನು ತುಂಬ ಪ್ರೀತಿ ಮಾಡ್ತೀನಿ. ಅವತ್ತೇ ಅಂಬೇಡ್ಕರ್ ಹೇಳಿದ್ದಾರೆ, ಯಾರು ಜಾತಿಲಿ ನಿಂತ್ಕೊಂಡು ಜಾತಿಗೆ ಅಪಮಾನ ಮಾಡ್ತಾರೆ ಅವರು ನಿಜವಾಗ್ಲೂ ಜಾತಿ ವಿರೋಧಿಗಳು ಅಂತ ಹೇಳಿದಾನೆ ನಮ್ಮ ಬಿ ಆರ್ ಅಂಬೇಡ್ಕರ್. ಅವತ್ತೇಳಿದ್ರು, ಯಾರು ಜಾತಿನ ಅವಮಾನ ಮಾಡ್ತಾರೋ ಅವರೇ ಯಾವತ್ತಿದ್ರು ಜಾತಿ ವಿರೋಧಿನೇ ಕಣ್ರಿ ಅಂತ. ಮತ್ತೆ ಸಿದ್ದರಾಮಯ್ಯ ಅಪ್ಪಾಜಿ ಹೇಳ್ತಾರೆ, ಕುರಿಗಾಹಗಳಿಗೆ ನಾವು ಗಂತನ್ ಕೊಡ್ತೀವಿ ಅಂತ. ಇವತ್ತು ಕೂಡ ಕುರಿಗಾಹಗಳಿಗೆ ಗಂತನ್ ಕೊಟ್ಟಿಲ್ಲ, ಕುರುಬರಿಗೆ ಕುರುಬರ್ ನಿಗಮ ಮಂಡಳಿ ಮಾಡಿಲ್ಲ. ನಿಮ್ಮ ಒಂದು ಕಾಂಗ್ರೆಸ್ ಆಳ್ವಿಕೆಯಲ್ಲಿ D K Ravi I A S ಸತ್ತವರು ಸಾವಿಗೆ ನ್ಯಾಯ ಸಿಕ್ನಿಲ್ಲ, ಗಣಪತಿಯವರು ಡಿ ಒ ಎಸ್ ಬಿ ಅವರು ಸಾವು ಸತ್ತವರು ಅವ್ರಿಗೂ ನ್ಯಾಯ ಸಿಗ್ನಿಲ್ಲ. ಗೂಗಲ್ ಕಂಪ್ನಿಯಿಂದಂತ ಬಂದಂತ ಒಂದು ಮೂವತ್ತು ಲಕ್ಷದ ಜನರಿಗೆ ಹತ್ತು ಕೋಟಿ ನಮಗೆ ಕೆಲಸದ್ದು ಅನುದಾನ ಬಂದಿತ್ತು ಗೂಗಲ್ ಕಂಪ್ನಿ, ಅದನ್ನು ಕೂಡ ನೀವು ಏನು ಮಾಡ್ರಿ, ಮೂವತ್ತು ಸಾವಿರ ಜನಕ್ಕೆ ಕೆಲಸ ಬಂದದನ್ನ ಆಂಧ್ರ ಪ್ರದೇಶಕ್ಕೆ ನೀವು ಕಳಿಸ್ಕೊಟ್ರಿ. ಸಿ ಎಂ ಚಂದ್ರಬಾಬು ನಾಯ್ಡು ಅವ್ರಿಗೆ ಪಾಲಾಯಿತು. ನೀವು ಮಾಡಿದಂಥ ಒಂದ ಎರಡ ಸ್ವಾಮಿ ಭೂ ಹಗರಣ, ಭೂಕಳ್ಳತನ, ಗಣಿ ಹಗರಣ, ಕೊಲೆ, ರೇಪು ಇದನ್ನೇ ಮಾಡ್ಕೊ ಬಂದರೆ ಹೊರ್ತು ಒಬ್ರಿಗಾರು ಒಂದೇ ಒಂದು ಒಂದೇ ಒಂದು ಹೃದಯನೇ ಇಟ್ಕ ಮಾತಾಡಿ ಸಿ ಎಂ ಸಿದ್ದರಾಮಯ್ಯಪ್ಪಾಜಿ ಅವರೇ ಹಾಗೂ ಡಿ ಕೆ ಶಿವಕುಮಾರ್ ಅವರೇ ಹಾಗೂ ನಮ್ಮ ನಿಮ್ಮಿಬ್ಬರ ಮೇಲೆ ಹಾಕೋದಲ್ಲ ಸ್ವಾಮಿ, ಮೂವತ್ತ ನೂರ ಮೂವತ್ತೈದು ಜನ ಎಮ್ ಎಲ್ ಎಗಳು ಕೂತಿದಾರಲ್ಲ ಕತ್ತ ಮೇಯ್ಸಕ ಕತ್ತ ನನ್ನ ಮಕ್ಕಳ. ನೀವು ಸಿ ಎಂ ಸಿದ್ದರಾಮಯ್ಯಪ್ಪಾಜಿಯವರು ದಾಖಲೆ ಮುರಿಯಕ್ಕೆ ಹೋಗಿ ಕೋಳಿ ತಿಂದ್ಬಿಟ್ಟು ದಾಖಲೆ ಮುರಿಯಕ್ಕೆ ಹೋಗಿದ್ರಲ್ಲ ಸಾರ್, ನೀವು ಹೇಳ್ಬೇಕಾಗಿತ್ತು ನೂರ ಮೂವತ್ತೈದು ಜನ ಎಮ್ ಎಲ್ ಎಗಳು ಸಾರ್, ಮೊದಲು ಮೊದಲು ನಾವು ದೇವರಾಜ ಅರಸು ಏನ್ ಮಾಡಿದಾರೆ ನನ್ನ ಪಟ್ಟಿನ ಒಂದ್ಸತಿ ಓದ್ಕೊಂಡ್ ಬರೋಣ, ಆ ಪಟ್ಟಿನ ನೀವು ಮೀರ್ಸ್ಬೇಕಾಗುತ್ತದೆ. ಕೇವಲ ಒಂದು ಐದು ಎಕರೆ ಜಮೀನು ಕೊಡ್ಬೋದಾಯ್ತು ಜನಗಳಿಗೆ, ಇಲ್ಲ ಒಂದು ಐವತ್ತು ಸಾವಿರ ಜನಕ್ಕೆ ಕೆಲಸ ಕೊಡ್ಬೋದಾಯ್ತು, ಇಲ್ಲ ಒಂದೊಂದು ಜಿಲ್ಲೆಗೆ ಒಂದೊಂದು ಕಂಪ್ನಿ ಅಂತಂದು ಒಂದು ಕಂಪ್ನಿಲಿ ಕೆಲಸ ತಗೊಡ್ಬೋದಾಯ್ತು. ಯಾವ್ದು ಇಲ್ಲ ಮಟ್ಟು ಮಾಡಿ ಸಿದ್ದರಾಮಯ್ಯನವರು ಈ ಒಂದು ಪಕ್ಷ ಯಾವತ್ತು ಹೋಗಿ ಹಾಳಾಗೋಯ್ತದೋ ಅವಲೇ ನಮ್ಮ ಸರ್ಕಾರ ನಮ್ಮ ದೇಶ ಉದ್ಧಾರ ಆಗುತ್ತೆ ಅಂತ ಹೇಳಿದ್ದೀನಿ. ನೋಡಿ, ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ನಮ್ಮ ಮೈಸೂರನ್ನು ಮೈಸೂರು ರಾಜ್ಯ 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 ಆಗಿತ್ತು, ಮೈಸೂರು ರಾಜ್ಯ ಆಗಿತ್ತು. ರಾಜ್ಯಕ್ಕೆ ಕರ್ನಾಟಕ ಎಂಬ ಬಿರುದನ್ನು ತಂದಂತ ಬಿರುದನ್ನು ಬಿರುದನ್ನು ತಂದು ಮರುನಾಮಕರಣ ಮಾಡಿದಂಥ ದೇವರಾಜ ಅರಸು ಎಷ್ಟು ಚೆನ್ನಾಗಿ ಮಾಡಿ ನೋಡಿ. ಮೈಸೂರು ಜಿಲ್ಲೆ ತಂದ ಕರ್ನಾಟಕ ಅಂತ ಮಾಡಿ ಮರುನಾಮಕರಣ ಮಾಡಿದಂಥ ಪುಣ್ಯಾತ್ಮ ಅವರೆಲ್ಲಿ? ನೀವು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಮಾಡಿದ್ರು ನೀವೆಲ್ಲಿ ಸ್ವಾಮಿ? ಹೇಗೆ ಆಳಿದ್ರು ಅನ್ನೋದು ಮುಖ್ಯ ಅಲ್ಲ, ಯಾವ ಥರ ಆಡಳಿತ ಮಾಡೋ ಅನ್ನೋದು ಮುಖ್ಯ. ನಾನು ಒಬ್ಳು ಹೆಣ್ಮಗಳಾಗಿ ಇಷ್ಟೆಲ್ಲ ಇದೆ ಕೋಪ ರೋಸ, ನೀವು ಒಂದು ಸತಿ ಆ ಸೀಟ್ ಮೇಲೆ ಕೂತ್ಕೊಂಡು ಜನರ ಅಭಿವೃದ್ಧಿ ಏನು, ಜನಕ್ಕೆ ನಾವೇನು ಮಾಡಿದೀವಿ, ಜನಕ್ಕೆ ನಾವೇನು ಸಹಾಯ ಮಾಡಿದೀವಿ ಅಂತ ಒಂದೇ ಒಂದ್ಸತಿ ನಿಮ್ಮ ಹೃದಯದ ಮುಟ್ಟಿಗೆ ಹೇಳ್ಬಿಟ್ಟಿದ್ರ ಇವತ್ತು ನಿಜವಾದಂಥ ಸಿದ್ದರಾಮಯ್ಯವರಾಗಿರ್ಬೋದು, ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಹೌದು ಕಣಪ್ಪ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಸ್ವಲ್ಪ ಧರ್ಮ ಇದೆ ಅನ್ಬೋದು. ನಾನು ಹೇಳಬಲ್ಲೆ, ಕಾ ಕಾಂಗ್ರೆಸ್ ಪಕ್ಷ ಅಂದ್ರೆ ಭಯೋತ್ಪಾದಕ ಕಾಂಗ್ರೆಸ್ ಪಕ್ಷ, ಭಯೋತ್ಪಾದಕರ ಪಕ್ಷ ಅಂತಂದ್ರೆ ಕಾಂಗ್ರೆಸ್ ಪಕ್ಷ ಅಂತ ಹೇಳ್ತೀನಿ. ಅದ್ಯಾರು ಅದ್ಯಾನ್ ಮಾಡ್ಕೊತಿರೋ ನಾನು ನೋಡ್ತೀನಿ ಕಣ್ರಿ. ನಿಜವಾದಂಥ ಭಯೋತ್ಪಾದಕರು ಅಂದ್ರೆ ಕಾಂಗ್ರೆಸ್ ಪಕ್ಷದವರು. ನೂರ ಮೂವತ್ತೊಂಬತ್ತು ಜನ ಎಂ ಎಲ್ ಎಗಳು ಕತ್ತ ಮೇಯಿಸ್ತಿದಾರೇನ್ರಿ? ಒಂದ್ ಸ್ವಲ್ಪನೂ ಸಿದ್ದರಾಮಯ್ಯ ಅಪ್ಪಾಜಿ ಅವ್ರಿಗೂ ಡಿ ಕೆ ಶಿವಕುಮಾರ್ ಅವ್ರಿಗೆ ಹೇಳ್ಬೋದಿತ್ತು ನೀವು, ಸಾರ್ ಒಂದ್ಸತಿ ನೋಡಿ ಸಾರ್ ಏನ್ ದಾಖಲಾತಿ, ಏನ್ ಸ್ವಾಮಿ ಕೋಳಿ ತಿಂದೇನಿಲ್ವಾ ಸಾರ್ ನೀವು ಸಿದ್ದರಾಮಯ್ಯ ಸಾಹೇಬ್ರೆ? ರೇ ನಾನೇನಾರು ಗುರುಗಳೇ, ನಾನೇನಾರು ಸಿದ್ದರಾಮಯ್ಯ ಆಗ್ಬಿಟ್ಟಿರ ಸಾರ್? ಕರ್ನಾಟಕಕ್ಕೆ ತಿರುಪತಿ ದೇವಸ್ಥಾನ ತಂದು ಕರ್ನಾಟಕದಲ್ಲಿ ನಮ್ಮ ಕನಕನ ದೇವಸ್ಥಾನ ಕಟ್ಸಿ ಒಂದು ಗುಡಿಯನ್ನು ಕಟ್ಸಿ ಅಲ್ಲಿ ದಾಖಲಾತಿ ಮುರಿತಿದ್ದೆ. ಯಾಕಳು ಇನ್ನು ಲಾಸ್ಟ್ ನಾನೇನು ಸಿ ಎಂ ಆಗಂಗಿಲ್ಲ, ನಾನು ಎಮ್ ಎಲ್ ಎನ್ ಆಗಂಗಿಲ್ಲ, ವಯಸ್ಸಾಯ್ತು ಹೋಯ್ತಾ ಇದ್ದೀನಿ. ಹಾಗಾಗಿ ನಾನು ಕುರ್ಬಾ ಅಂತ ಹೆಸರು ಹೇಳ್ಕೊಳಕ ನನಗೆ ಕನಕದಾಸನ ಆಶೀರ್ವಾದ ಐತೆ ಅಂತೇಳಿ ನಾನು ಅಲ್ಲಿ ಒಂದು ದಾಖಲೆಗಳನ್ನು ಮುರಿಯೋಕ್ಕೆ ಅವಕಾಶ ಮಾಡ್ಕೊತಾ ಇದ್ದೆ. ಮತ್ತು ದೇವ್ರಿಗೂ ಕೂಡ ಇಷ್ಟ ಆಯ್ತಿತ್ತು. ನಮ್ಮ ಆಂಧ್ರ ಪ್ರದೇಶದಂಥ ಒಂದು ತಿರುಪತಿ ದೇವಸ್ಥಾನ ನನ್ನ ಕರ್ನಾಟಕಕ್ಕೆ ಬರ್ತಿತ್ತು, ಜನರು ನಿಮ್ಮನ್ನ ಕೊಂಡಾಡ್ತಿದ್ರು. ಮೊದಲು ಸ್ವಾಮಿ ಜಾತ್ರೆಗೆ ಹೋದ್ರ ಗೌರವದಿಂದ ಮಾತಾಡಿಸಿ ಏನಯ್ಯ ಅನ್ನೋದೆಲ್ಲ ಬಿಟ್ಬಿಟ್ಟು ಮಾನ್ಯ ಸಿದ್ದರಾಮಯ್ಯ ಅವರೇ, ಇನ್ನು ನಿಮ್ಮ ಒಂದು ಅವಧಿ ಮುಗೀತು. ಇನ್ನು ಡಿ ಕೆ ಶಿವಕುಮಾರ್ ಏನಾದ್ರು ಸಿದ್ದರಾಮಯ್ಯ ಅಪ್ಪಾಜರು ಇದ್ದಾಗಲಿದ್ದಾಗಲೇ ನೀನು ಮಾಡ್ಕಂದೆ ಗೆದ್ದ, ಇಲ್ಲ ಅಂತಂದ್ರೆ ಸಿದ್ದರಾಮಯ್ಯ ಅಪ್ಪಾಜರು ಕೆಳಗೆ ಇಳಿದ ತಕ್ಷಣ ಗೌರ್ಮೆಂಟ್ is deserve, Congress ಡಮಾರ್, ಕಾಂಗ್ರೆಸ್ಸೇ ಸರ್ವನಾಶ ಆಗೋಯ್ತದೆ. ಸಿದ್ದರಾಮಯ್ಯನಿಂದಲೇ ಹೊಂಟೋಗ್ಬಿಡ್ತದೆ ಕಾಂಗ್ರೆಸ್ ಪಕ್ಷ, ಬರದೇ ಬಿ ಜೆ ಪಿ ಅಷ್ಟೇ. That's all. Jai Hind, Jai Karnataka, Jai Sangolli Rayanna.